ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ನಾವು ಕೊರೋನಾ ಸಂದರ್ಭದಲ್ಲಿ ನಮ್ಮ ಜೇನು ಕೃಷಿ ಅಂದ್ರೆ ನಮ್ಗೆ ಹಾಬಿಯಾಗಿತ್ತಲ್ಲ ಜೇನು ಕೃಷಿ, ಆ ಜೇನು ಕೃಷಿದ ಒಂದು ವಿಡಿಯೋನ ನಾವು AGRIBRAND YouTube ಅಂತ ಸ್ಟಾರ್ಟ್ ಮಾಡಿಕೊಂಡು ನಾವಲ್ಲಿ ಚಾನಲ್ ಸ್ಟಾರ್ಟ್ ಆಯಿತು. ಆ ಚಾನಲ್ ಇವತ್ತು ನಿಮ್ಮೆಲ್ಲರ ಸಹಕಾರ ಮತ್ತು ಸಹಾಯದಿಂದ ಇವತ್ತು 10,000 ಜನ ಸಬ್ಸ್ಕ್ರೈಬರ್ ಆಗ್ಯಾರ. ಹೀಗೆ ಇರಲಿ ನಿಮ್ಮ ಪ್ರೀತಿ ಮತ್ತು ಸಹಾಯ ಸಹಕಾರ ಅಂತ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ನಾವು ಈ ಸಣ್ಣ ಒಂದು ಸೆಲೆಬ್ರೇಟನ್ನು ನಾವೊಬ್ಬ ಸಾಮಾನ್ಯ ರೈತರಾಗಿ ಒಂದು ಸಣ್ಣ ರೀತಿಯಲ್ಲಿ ಒಂದು ಕೇಕ್ ಕತ್ತರಿಸುವ ಮುಖಾಂತರ ನಾವು ಆಚರಣೆ ಮಾಡ್ತೀವಿ. ಜೊತೆಗೆ ಇದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ಮತ್ತೊಮ್ಮೆ ಈ ಮತ್ತೆ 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 ನೀವು ನಮಗೆ ಸಹಾಯ ಸಹಕಾರ ಇರಬೇಕಂತ ಕೇಳ್ಕೊಂತ ಇವತ್ತಿನ ಈ ಸಣ್ಣ ಸಂಭ್ರಮ ನಿಮ್ಮ ಜೊತೆಗೆ ಹಂಚ್ಕುವಂತ ನಾವು ಆಚರಣೆ. ನಮ್ಮ ಚಾನಲಿಂದ 10,000 ಸಬ್ಸ್ಕ್ರೈಬರ್ ಅದನ್ನು ಇವತ್ತು ನಮ್ಮ ಮುದ್ದಿನ ಹೆಣ್ಣು ಮೊಮ್ಮಗಳ ಜೊತೆಗೆ, ರಾಧನ್ ಜೊತೆಗೆ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ.
ಚಿನ್ನಿ, ಏ ಚಿನ್ನಿ, ಚಿನ್ನು, ಏ ಚಿನ್ನು, ಏ ಗುಂಡಿ.